ಎಲ್ಲರಿಗೂ ನಮಸ್ತೆ. ನಾನು Geeta Ninganagoud. Welcome to Geeta Ninganagoud YouTube channel. So ಇವತ್ತಿನ ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಇವತ್ತಿನ ಒಂದು ಶುಭೋದಯದ ನುಡಿ ನಮ್ಮ ಶ್ರಮ ನಮ್ಮ ಸಾಧನೆ ಅಂತಕ್ಕಂಥದ್ದು. ಹಾಗಾದ್ರೆ ನಾವು ಏನನ್ನಾದರೂ ಮಾಡ್ಬೇಕಂತ ಹೇಳಿದ್ರೆ, ಯಾವುದೇ ಕೆಲಸವನ್ನು ಮಾಡ್ಬೇಕಂತ ಹೇಳಿದ್ರೆ, ಏನನ್ನಾದರೂ ಅಚೀವ್ ಮಾಡ್ಬೇಕಂತ ಹೇಳಿದ್ರೆ ನಮ್ಮ ಶ್ರಮ ಅಂತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್ ಆಗಿರ್ತೈತೆ. ಯಾಕಂತ ಹೇಳಿದ್ರೆ ನೋಡ್ರಿ, ಬೇರೆಯವರ ಮೇಲೆ ಅವಲಂಬನೆ ಮಾಡಿಕೊಂಡು ನಮ್ಮ ಜಯವನ್ನು ಸಾಧಿಸಲಿಕ್ಕೆ ಯಾವತ್ತೂ ಸಾಧ್ಯ ಇಲ್ಲ. ಅದಕ್ಕಾಗಿ ನಮ್ಮ ಶ್ರಮ ಅಂತಕ್ಕಂಥದ್ದು ನಮ್ಮ ಉನ್ನತಿಯನ್ನು ಸೂಚಿಸ್ತಕ್ಕಂಥದ್ದು. ನೋಡ್ರಿ, ಫಾರ್ ಎಕ್ಸಾಂಪಲ್ ನಾನು ವಿಡಿಯೋ ಮಾಡ್ತಾ ಇರ್ತೇನೆ ಅಂದ್ಕೊಳ್ಕೊಡ್ರಿ, ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇರ್ತೇನೆ. ಬಟ್ ಯಾರೋ ವಿಡಿಯೋ ಮಾಡಿ ಎಡಿಟ್ ಮಾಡಿಕೊಡ್ತಾರ, ಅದನ್ನು ಸರಿ ಮಾಡಿಕೊಡ್ತಾರ, ರೆಡಿ ಮಾಡಿಕೊಡ್ತಾರ. ಸೊ ಕಂಪ್ಲೀಟಾಗಿ ವಿಡಿಯೋನ ನನಗೆ ತಂದು ಕೊಡ್ತಾರೆ ಕೈಯೊಳಗೆ, ನಾನು then upload ಮಾಡ್ತೀನಿ ಅಂತಕ್ಕಂಥದ್ದನ್ನು ನಾನು ತಿಳ್ಕೊಂಡಿದ್ರೆ ಅದು ಶತಮೂರ್ಖತನ. ಯಾಕಂತ ಹೇಳಿದ್ರೆ ನನ್ನ ವಿಡಿಯೋಸನ್ನು ನಾನು ಎಡಿಟ್ ಮಾಡಿ, ನಾನು ಸರಿಯಾಗಿ ಅದನ್ನು ಲಿಂಕ್ ಮಾಡಿ ಅದನ್ನು ನಾನು ಅಪ್ಲೋಡ್ ಮಾಡಿದಾಗ ಏನಾಗ್ತತಿ ಅಂತ ಹೇಳಿದ್ರೆ ನನ್ನ ಒಂದು ಸಾರ್ಥಕತೆ ಅದೇನಾಗ್ತತಿ ಇಲ್ಲಿ ಪರಿಪೂರ್ಣ ಆಗ್ತತಿ ಅಂತಕ್ಕಂಥದ್ದು. ಸೊ ನನ್ನ ಕೆಲಸ ಕಂಪ್ಲೀಟ್ ಆಯಿತು ಅಂತ ಅವಾಗ ಏನಾಗ್ತತಿ, ನನ್ನ ವಿಡಿಯೋದಲ್ಲಿ ಬರ್ತಕ್ಕಂಥ ಸರಿ ತಪ್ಪುಗಳು ಯಾವುವು, ಯಾವುದನ್ನು ಕಟ್ ಮಾಡಬೇಕು, ಯಾವುದನ್ನು ಎಡಿಟ್ ಮಾಡಬೇಕು ಅಂತಕ್ಕಂಥದ್ದು ನನಗೆ ಗೊತ್ತಿರ್ತೈತಿ. ಸೊ ಅದಕ್ಕಾಗಿ ಇದೇ ರೀತಿ ನಮ್ಮ ಜೀವನಕ್ಕೆ ನಾವು ಅನ್ವಯಿಸ್ಕೊಳ್ಳೋದಾದರೆ, ನಮ್ಮ ಜೀವನದಲ್ಲಿ ನಾವು ಏನನ್ನು ಯಾವ ಹೆಜ್ಜೆಯನ್ನು ಇಟ್ಟಾಗ ನಮ್ಮ ಒಂದು ಜೀವನ ಚೆನ್ನಾಗಿರ್ತೈತಿ, ಯಾವ ಹೆಜ್ಜೆಯನ್ನು ಇಟ್ಟಾಗ ನಮ್ಮ ಜೀವನ ಚೆನ್ನಾಗಿರೋದಿಲ್ಲ ಅಂತಕ್ಕಂತಹ ಒಂದು ಪರಿಶೀಲನೆಯನ್ನು ಮಾಡ್ತಕ್ಕಂಥದ್ದು ನಮ್ಮಲ್ಲಿ ಇರ್ತೈತಿ. ಸೊ ನಮ್ಮ ಶ್ರಮ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತೈತಿ. ಫಾರ್ ಎಕ್ಸಾಂಪಲ್ ಇನ್ನೊಂದು ಉದಾಹರಣೆ ತೆಗೆದುಕೊಳ್ಳೋದಾದರೆ, ಎಕ್ಸಾಮನ್ನು ತೊಗೊಂಡಿರ್ತೇವೆ. ಸೊ ಎಕ್ಸಾಮನ್ನು ತೊಗೊಂಡು ಎಕ್ಸಾಮನ್ನು ಅಟೆಂಡ್ ಮಾಡ್ತಕ್ಕಂಥವ್ರು ಯಾರು? ನಾವೇ ಆಗಿರ್ತೇವೆ. ಸೊ ಎಕ್ಸಾಮನ್ನು ಬರೀತಕ್ಕಂಥವ್ರು ನಾವೇ ಆಗಿರ್ತೇವೆ. ಬಟ್ ಎಕ್ಸಾಮ್ ಹಾಲಲ್ಲಿ ಕೂತಾಗ ಬೇರೆಯವ್ರ ಮೇಲೆ ನಾವು ಡಿಪೆಂಡ್ ಆಗಿ ಎಕ್ಸಾಮನ್ನು ಬರಿತೀವಿ ಅಂತಕ್ಕಂಥದ್ದನ್ನು ನಾವು ಅನ್ಕೊಂಡಿತ್ತಂತಂದ್ರೆ, ನಮ್ಮ ಮನಸ್ಸೊಳಗೆ ಇಟ್ಕೊಂಡಿದ್ವಿ ಅಂತ ಹೇಳಿದ್ರೆ ಅದು ಸಹಿತ ಶತಮೂರ್ಖತನ ಅಂತ ಹೇಳ್ತೇವೆ. ಯಾಕಂತ ಹೇಳಿದ್ರೆ ನಮ್ಮ ಶ್ರಮ ಇಲ್ಲದೆ ನಾವು ಏನನ್ನ ಅಚೀವ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಚೆನ್ನಾಗಿ ಓದಿದ್ದೆ ಅಂತಂದ್ರೆ ನಾನು ಏನು ಮಾಡ್ತೇನೆ, ಎಕ್ಸಾಮ್ನಲ್ಲಿ ಸಾಕಷ್ಟು ಸ್ಕೋರನ್ನು ಮಾಡ್ಕೋತೇನೆ. ಚೆನ್ನಾಗಿ ಓದದೇ ಇದ್ದರೆ ಏನಾಗ್ತೈತಿ, ಸ್ಕೋರನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಪ್ರತಿಯೊಂದು ರಂಗದಲ್ಲಿ ನೋಡ್ರಿ, ಸಣ್ಣ ಸಣ್ಣ ಒಂದು ಏನಪ್ಪ ಅಂದ್ರೆ ಉದ್ಯಮ ಆಗಿರ್ಬೋದು, ದೊಡ್ಡ ಉದ್ಯಮ ಆಗಿರ್ಬೋದು, ಸಣ್ಣ ಕ್ಷೇತ್ರ ಆಗಿರ್ಬೋದು, ದೊಡ್ಡ ಕ್ಷೇತ್ರ ಆಗಿರ್ಬೋದು, ಯಾವುದೇ ಒಂದು ರಂಗ ಆಗಿರಲಿ, ಅಂದ್ರೆ ಕ್ಷೇತ್ರ ಆಗಿರಲಿ, ಅಲ್ಲಿ ನನ್ನದೇ ಆಗಿರ್ತಕ್ಕಂಥ ಕೊಡುಗೆ ಇರಬೇಕು, ನನ್ನದೇ ಆಗಿರ್ತಕ್ಕಂಥ ಶ್ರಮ ಇರಬೇಕು. ಅಂದಾಗ ಏನಾಕೈತಿ ಅಂತ ಹೇಳಿದ್ರೆ, ಏನನ್ನಾದರೂ ನಾನು ಪಡ್ಕೊಳ್ತೀನಿ, ರಿಟರ್ನ್ ಆಗಿ ಪಡ್ಕೊಳ್ತೀನಿ. ನನ್ನ ಶ್ರಮ ಇಲ್ಲದೇನೆ, ಯಾವುದೇ ಒಂದು ಕೆಲಸವನ್ನು ನಾನು ಮಾಡ್ದೇನೆ, ಕಷ್ಟಪಡದೇನೆ ನನಗೆಲ್ಲ ಅವಾರ್ಡ್ಸ್ಗಳು ರಿವಾರ್ಡ್ಸ್ಗಳು ಬರಬೇಕು ಅಂತ ಹೇಳಿದ್ರೆ ಅದು ಇಂಪಾಸಿಬಲ್ ಅಂತ ಹೇಳ್ತೀವಿ. ಸೊ ಅದಕ್ಕಾಗಿ ನನ್ನ ಶ್ರಮ ಅಂತಕ್ಕಂಥದ್ದು ನನ್ನನ್ನು ಏನು ಮಾಡ್ತೈತೆ ಅಂತಂದ್ರೆ ಮೇಲೆ ಉತ್ತುಂಗದ ಸ್ಥಿತಿಯಲ್ಲಿ ನನ್ನನ್ನು ಕೂಡಿಸ್ತೈತಿ. ನಾವು ಶ್ರಮ ಇಲ್ಲದೇ ಇದ್ದರೆ ನಾವು ಆ ಮೇಲ್ಗಡೆ ಇರ್ತಕ್ಕಂಥ ಪ್ಲೇಸನ್ನು ಸಹಿತ ಊಹಿಸ್ಕೊಳ್ಳಿಕ್ಕೆ ಹೋಗಬಾರ್ದು. ಅದಕ್ಕಾಗಿ ಪ್ರತಿಯೊಬ್ಬರು ಏನು ಮಾಡಬೇಕು ಅಂತ ಹೇಳಿದ್ರೆ, ಒಳ್ಳೆ ರೀತಿಯಲ್ಲಿ ನಾವು ಶ್ರಮವನ್ನು ಪಟ್ಟಾಗ, ಕಷ್ಟವನ್ನು ಪಟ್ಟಾಗ ನೋಡ್ರಿ, ಏನೋ ಒಂದು ಮಾಡ್ಲಿಕ್ಕೆ ಹೋಗ್ತಿರ್ತೇವೆ. ಸೊ ಅವ್ರು ಹಂಗಂತಾರ, ಇವ್ರು ಹಿಂಗಂತಾರ, ನನಗೆ ಮುಜುಗುರ ಆಗ್ತತಿ, ಏನು ಅನ್ಕೋತಾರೋ ಏನೋ, ಏನನ್ನ ತಿಳ್ಕೊತಾರೋ ಏನೋ, ಇವೆಲ್ಲವನ್ನ ನಾವೇನು ಮಾಡಬೇಕು, ಪಕ್ಕದಲ್ಲಿ ಇಟ್ಕೋಬೇಕು. ಪಕ್ಕದಲ್ಲಿ ಇಟ್ಕೊಂಡು ಮುಂದೆ ನಡೆದಾಗ ಏನಾಕೈತಿ ಅಂತ ಹೇಳಿದ್ರೆ, ನಿನ್ನ ಒಂದು ಶ್ರಮದಿಂದ ನೀನು ಮುಂದೆ ಹೋದಾಗ ನೋಡ್ರಿ, ಸಾಧನೆ ಮಾಡ್ತಕ್ಕಂಥವಳು ನೀನು, ಹೋಗ್ತಕ್ಕಂಥವಳು ನೀನು. ಸೊ ಏನನ್ನಾದರೂ ತಿಳ್ಕೊಬೇಕು, ಗೆಲ್ಲಬೇಕು ಅಂತಕ್ಕಂಥ ಹಠ ಇರ್ತಕ್ಕಂಥವ್ರು ನೀವು. ಸೊ ನೀವು ನಡಿಬೇಕೇ ಹೊರತು ಕುತ್ಕೊಂಡು ಮಾತಾಡೋರು ನಡಿಲಿಕ್ಕಾಗೋದಿಲ್ಲ. ಅದಕ್ಕಾಗಿ ಅವರ ಮಾತುಗಳನ್ನು ಪಕ್ಕಕ್ಕಿಡಬೇಕು. ನೋಡ್ರಿ, ದಾರಿಯಲ್ಲಿ ಹೋಗ್ತಿರ್ಬೇಕಾದ್ರೆ ಏನಾಗ್ತಾವೆ, ಸಾಕಷ್ಟು ಮುಳ್ಳುಗಳು ಕಲ್ಲುಗಳು ಸಿಗ್ತಾವೆ, ಚೂಪಾಗಿರ್ತಕ್ಕಂಥವು. ಸೊ ಅವುಗಳನ್ನ ಏನು ಮಾಡ್ತೇವೆ, ನಮ್ಮ ಕಾಲಿಗೆ ತಾಗಿದಾಗ ಏನು ಮಾಡ್ತೇವೆ, ಸೈಡ್ ಎತ್ತಿರ್ತೇವೆ. ಜೊತೆಗೆ ತೊಗೊಂಡು ಹೋಗ್ತೇವಿ? ನೋ, ಜೊತೆಗೆ ತೊಗೊಂಡು ಹೋಗೋದಿಲ್ಲ. ಏನು ಮಾಡ್ತೇವೆ, ಸೈಡ್ ಎತ್ತಿಡ್ತೇವೆ. ಸೊ ಅದೇ ರೀತಿ ಬಂದಿರತಕ್ಕಂಥ ಸಮಸ್ಯೆಗಳನ್ನು, ಸವಾಲುಗಳನ್ನು ಏನು ಮಾಡಬೇಕು, ಪಕ್ಕದಲ್ಲಿಡಬೇಕು. ಪಕ್ಕದಲ್ಲಿ ಇಟ್ಕೋತಾ ಇಟ್ಕೋತಾ ಏನು ಮಾಡಬೇಕು ಅಂತಂದ್ರೆ ನಮ್ಮ ದಾರಿಯನ್ನು ಸರಿಯಾಗಿ ಮಾಡ್ಕೋಬೇಕು, ಸುಲಲಿತವಾಗಿ ಮಾಡ್ಕೋಬೇಕು. ಸುಲಲಿತವಾಗಿ ಯಾವಾಗ ಮಾಡ್ಕೋತೀವಿ ಅವಾಗ ಏನಾಗ್ತೈತಿ ಅಂತ ಹೇಳಿದ್ರೆ ನಮ್ಮ ಒಂದು ಶ್ರಮ ಏನಾಕೈತಿ ಅಲ್ಲಿ ಫಲಿಸ್ತೈತಿ ಅಂತ, ಅಂದ್ರೆ ಸಾರ್ಥಕತೆಯನ್ನು ಪಡಿತೈತಿ. ನೋಡ್ರಿ, ಇದೇ ರೀತಿ ಬಂದಿರ್ತಕ್ಕಂಥ ಕಲ್ಲು ಮುಳ್ಳುಗಳನ್ನು ಬದಿಯಲ್ಲಿ ಇಟ್ಕೊಂಡು ನಾವು ಮುಂದೆ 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 ಸಾಕಿದಾಗ ಏನಾಕತಿ ಅಂತ ಹೇಳಿದ್ರೆ ನಮ್ಮ ಗುರಿಯನ್ನು ನಾವು ಮುಟ್ಲಿಕ್ಕೆ ಸಾಧ್ಯ ಆಗ್ತೈತಿ. ನೋಡ್ರಿ, ಶ್ರಮ ಪಡಬೇಕು. ರೈತ ಸಾಕಷ್ಟು ಶ್ರಮವನ್ನು ಪಡ್ತಾನೆ, ಪ್ರತಿ ವರ್ಷನೂ ಸಹಿತ ಶ್ರಮ ಪಡ್ತಾನೆ. ಪ್ರತಿ ವರ್ಷನೂ ಸಹಿತ ಒಂದೊಂದ್ಸರಿ ಲಾಸ್ ಆಗ್ತೈತಿ, ಒಂದೊಂದ್ಸರಿ ಏನಾಗ್ತೈತಿ, ಪ್ರಾಫಿಟ್ ಆಗ್ತೈತಿ. ನೋಡ್ರಿ, ಅಂಥ ಸಂದರ್ಭದಲ್ಲಿ ಕುಗ್ಗೋದಿಲ್ಲ ಅವನು. ಒಂದು ವರ್ಷ ಲಾಸ್ ಆಯಿತು, ಕುಗ್ಗೋದಿಲ್ಲ. ಮತ್ತೆ ನೆಕ್ಸ್ಟ್ ಏನು ಮಾಡ್ತಾನೆ, ಉಳುಮೆ ಏನು ಮಾಡ್ತಾನೆ, ಬಿತ್ತನೆಯನ್ನು ಮಾಡ್ತಾನೆ. ಸಾಕಷ್ಟು ಶ್ರಮ ಪಟ್ಟು ಏನು ಮಾಡ್ತಾನೆ, ಹಗಲು ರಾತ್ರಿ ಹೊಲದಲ್ಲಿ ದುಡಿತಿರ್ತಾನೆ. ಸೊ ಇದನ್ನೇನಾಕೈತಿ ಅಂತ ಹೇಳಿದ್ರೆ ಅವನಿಗೆ ಸಾಕಷ್ಟು ಲಾಭಾಂಶ ಬರ್ತಕ್ಕಂಥದ್ದು. ನೋಡ್ರಿ, ಇದೇ ಏನಪ್ಪ ಅಂದ್ರೆ ಶ್ರಮ ಅಂತಕ್ಕಂಥದ್ದು. ನಾವು ಸಹಿತ ಜೀವನದಲ್ಲಿ ಏನಾದರೂ ಪಡಿಬೇಕು ಅಂದ್ಕೊಂಡ್ರೆ ನಮ್ಮದೇ ಆಗಿರ್ತಕ್ಕಂಥ ಶ್ರಮವನ್ನು ಹಾಕಬೇಕು ಹೊರತು ಬೇರೆಯವರ ಶ್ರಮದಿಂದ ನಾವು ಮೇಲ್ ಬರಲಿಕ್ಕೆ ನಿಜವಾಗ್ಲೂ ಸಾಧ್ಯ ಇಲ್ಲ. ಯಾರ್ದೋ ಹೆಸರಲ್ಲಿ, ತಂದೆ ಹೆಸರಲ್ಲಿ ಅಥವಾ ಮಾವನವ್ರ ಹೆಸರಲ್ಲಿ, ನಮ್ಮ ಯಜಮಾನರ ಹೆಸರಲ್ಲಿ ನಾವು ಏನನ್ನಾದರೂ ಸಾಧನೆ ಮಾಡ್ತೇವೆ, ಮುಂದೆ ಬರ್ತೇವೆ ಅನ್ನೋದನ್ನು ನಾವು ಮರ್ತು ಬಿಡಬೇಕು. ಏನು ಮಾಡಬೇಕು ಅಂತ ಹೇಳಿದ್ರೆ ನನ್ನದೇ ಆಗಿರ್ತಕ್ಕಂಥ ಕೊಡುಗೆ, ನನ್ನದೇ ಆಗಿರ್ತಕ್ಕಂಥ ಶ್ರಮ ಅಂತಕ್ಕಂಥದ್ದು ನಾನು ಕೊಡುಗೆಯಾಗಿ ಕೊಟ್ಟಾಗ ಏನಾಕೈತಿ ಅಂತ ಹೇಳಿದ್ರೆ ನಾನೇನಾಗ್ತೇನೆ ಅಂತ ಹೇಳಿದ್ರೆ ಎಲ್ಲರ ಒಂದು ಮಾತಲ್ಲಿ, ಎಲ್ಲರ ಒಂದು ಹೃದಯದಲ್ಲಿ ನೆಲೆಸಲಿಕ್ಕೆ ಶಾಶ್ವತವಾಗಿ ಸಾಧ್ಯ ಆಗ್ತೈತಿ. ಸೊ ಅದಕ್ಕಾಗಿ ಪ್ರತಿಯೊಂದು ಸಣ್ಣ ಪುಟ್ಟ ಕೆಲಸ ಆಗಿರ್ಬೋದು, ದೊಡ್ಡ ಕೆಲಸ ಆಗಿರ್ಬೋದು, ನಿಮ್ಮದೇ ಆಗಿರ್ತಕ್ಕಂಥ ಶ್ರಮವನ್ನು ಕೊಡ್ರಿ. ಕೊಟ್ಟು ನೋಡ್ರಿ, ಆ ಕೆಲಸ ಏನಾಗ್ತೈತಿ ಅಂದ್ರೆ 100% ಸಕ್ಸಸ್ ಆಗ್ತೈತಿ. ಸೊ ಅದೇ ರೀತಿಯಾಗಿ ನಿಮ್ಮ ಒಂದು ಶ್ರಮ ಮತ್ತು ಕೊಡುಗೆ ಇದ್ದಲ್ಲಿ ಮಾತ್ರ ಆ ಕೆಲಸ ಪರಿಪಕ್ವವಾಗಿ ಕಂಪ್ಲೀಟ್ ಆಗಲಿಕ್ಕೆ ಸಾಧ್ಯ ಆಗ್ತೈತಿ ಅಂತ ಹೇಳ್ತಾ, ಸೊ ಇಂಥ ಮತ್ತೊಂದು ಮುಗ್ದೊಂದು ವಿಷಯದೊಂದಿಗೆ ಮತ್ತೆ ನಿಮ್ಮನ್ನೇ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.